ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ 9611451545 ಮತ್ತು 8618501047. ಪ್ರಧಾನ ಸಂಪಾದಕರು ಪ್ರಶಾಂತ್ ಎಸ್ ನಾಗ್ನೂರಿ.
ಬೆಳಗಾವಿ ಬ್ರೇಕಿಂಗ್. ವಂಟಮೂರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ವೈದ್ಯರ ನಿರ್ಲಕ್ಷ್ಯದಿಂದ ಬಾಣಂತಿಯ ಸಾವು. ಹೌದು ವೀಕ್ಷಕರೇ, ಹೆಣ್ಣು ಮಗುವಿಗೆ ಜನ್ಮ ನೀಡಿದ ನಿಖಿತಾ ಮಾದರ್ ಬಾಣಂತಿ ಮೃತಪಟ್ಟಿದ್ದಾಳೆ. ಶುಕ್ರವಾರ ದಿವಸ ಹೆರಿಗೆಗೆ ಜಿಲ್ಲಾ ಆಸ್ಪತ್ರೆಗೆ ದಾಖಲಾದ ನಿಖಿತಾ ಶಸ್ತ್ರಚಿಕಿತ್ಸೆಯ ಮೂಲಕ ಸಿಜರಿನ್ ಮಾಡಬೇಕೆಂದು ವಂಟಮೂರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ಕರೆದುಕೊಂಡ ಬಂದ ವೈದ್ಯರು ಹೆರಿಗೆ ಮಾಡಿದ ಬಳಿಕ ನಿಖಿತಾ ಮೃತಪಟ್ಟಿದ್ದಾಳೆ ಎಂದು ವೈದ್ಯರು ಹೇಳಿದ್ದಾರೆ. ಈ ಬಗ್ಗೆ ಮಾಳಮಾರುತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದು ಹೋಗಿದೆ. ನಿನ್ನೆ ಸಂಜೆ ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು. ಆದರೆ ಏಕಾಏಕಿ ಹೆರಿಗೆ ನೋವು ಆರಂಭವಾಗಿದ್ದರಿಂದ ವಂಟಮೂರಿ ಸರ್ಕಾರಿ ಹೆರಿಗೆ ಆಸ್ಪತ್ರೆಗೆ ನಿಖಿತಾಳನ್ನು ಕರೆತರಲಾಗಿತ್ತು. ಈ ನಿಖಿತಾ ಬಾಣಂತಿಯ ಸಾವು ವೈದ್ಯರ ನಿರ್ಲಕ್ಷ್ಯದಿಂದಲೇ ಸಾವಾಗಿದೆ ಎಂದು ಕುಟುಂಬಸ್ಥರ ಆರೋಪವಾಗಿದೆ. ಆಸ್ಪತ್ರೆಯಲ್ಲಿ ಜನ್ಮ ನೀಡಿದ ಮಗುವನ್ನು ತೆಗೆದುಕೊಂಡು ಆಸ್ಪತ್ರೆಯ ಮುಂಭಾಗದಲ್ಲಿ ಕುಟುಂಬಸ್ಥರ ಧರಣಿಯನ್ನು, ಹಸುಗೂಸುವನ್ನು ತೆಗೆದುಕೊಂಡು ಧರಣಿಯನ್ನು ಮಾಡ್ತಾ ಇದ್ದಾರೆ. ಶುಕ್ರವಾರ ರಾತ್ರಿ 8 ಗಂಟೆಗೆ ಸಿಜ್ರಿನ್ ಮೂಲಕ ಹೆಣ್ಣು ಮಗುವಿಗೆ ಜನ್ಮ ನೀಡಿದ ಬಳಿಕ ಬಾಣಂತಿಯ ಆರೋಗ್ಯದಲ್ಲಿ ಏರುಪೇರಾಗಿತ್ತು. ಆಸ್ಪತ್ರೆಯ ವೈದ್ಯರು ಆ ಒಂದು ನಿಖಿತಾ
ಒಂದು ಮಾತಾಡಲ್ಲ, ಒಂದು ಇದಿಲ್ರಿ.
ಸಾವಿನ ಬಗ್ಗೆ ಏನೂ ಹೇಳದೆ
ಪೊಲೀಸರು ಅವ್ರನ್ನ ಕರ್ಸಿದಾರ್ರಿ ಸರ್. ನಾವು ಮಾತ್ರ ಅವ್ರನ್ನ
ಹೇಗಾಯಿತು ಆ ಸಾವು ಮತ್ತು ಸಾವಿಗೆ ಏನು ಕಾರಣ ಅಂತ ಕೇಳಿದ್ರೂ ಕೂಡ ವೈದ್ಯರ ಉತ್ತರವೇ ಇಲ್ಲ.
ಬಂದ್ ಏನ್ ಹೇಳಕತ್ರ ಸರ್? ನಡ್ಕೋತ ಬಂದಾರ್ರಿ ಮನೆ ತನಕ.
ಹೀಗಾಗಿ
ಬಂದ್ ತೋರ್ಸೋಣ ಮಾಡೋಣ, ಮತ್ತ ಅವ್ರ ಏನಂದ್ರ ಎಲ್ಲ ಮಾಡ್ರಿ ಅಣ್ಣ.
ಆ ಒಂದು ಬಾಣಂತಿಯ ಸಾವು ಹೇಗಾಯಿತು,
ಸಂಜೆ ಹೊತ್ತ ಮಾಡ್ತೀವಿ ಮತ್ತ ಡಾಕ್ಟರ್ ಬರೋ ತನಕ ನಾವ್ ಇದನ್ ಮಾಡಂಗಿಲ್ಲ. ಮತ್ತ ಅಣ್ಣ ಅವ್ರ ಶಿಲಾನ್
ಬಾಣಂತಿಯ ಸಾವಿಗೆ ಈ ವೈದ್ಯರೇ ಕಾರಣ ಅಂತಕ್ಕಂಥ ನೇರ ಆರೋಪವನ್ನು ಕುಟುಂಬಸ್ಥರ ಮಾಡ್ತಾ ಇದ್ದಾರೆ.
ತಂದು ಕೊಡೋಣ ಇದನ್ನ. ಸರ್ ಬಂದ್ರಿ ಡಾಕ್ಟರ್.
ಆಗ ಹೋಗಿ ಸಿರ್ಜಿಂಗ್ ಮಾಡಾಕ ಒಳಗ್ ಹೋದ್ರಿ. ಒಳಗನ 8:20ಕ್ಕಂದ್ರ ಸಿರ್ಜಿಂಗ್ ಆಗೈತ್ರಿ. ಕೂಸಳನ ನಮಗ್ ಅವಾಜ್ ಕೇಳ್ತ್ರಿ. ನಮ್ ಕೂಸ ಅವಾಜ್ ಅರಿವು ಕೊಟ್ಟವ್ರಿ, ಬಟ್ಟೆ ಅರಿವಿ ರೀ. ಬಟ್ಟೆ ಅರಿವಿ ಕೊಡೋಣ ಕೂಸ್ನ ಕಾಂಜಿನಾಗ ಅಟ್ಟ ಇಟ್ಟೇವ್ರಿ. 2 ತಾಸ ಆದ್ರೂ ನಮ್ಗೆ ಏನ ಆಗಿದ್ದು ಏನು ಸುದ್ದಿನ ಹೇಳ್ದಲ್ರಿ. ಆದ್ರೂ ನಾವು ಹೊಳಾಳೆ ಅವ್ರನ್ನ ಕೇಳಾಕತ್ತೀವಿ ಸರ್. ಮತ್ ಏನಾಗಿದ್ದು ಹೇಳವಾರ್ರಿ ಅವ್ರು ನಮಗ. ನಮಗ್ ಏನಾಗಿದ್ದು ಹೇಳವಾರ್ರಿ. ಎಲ್ಲಾರ್ಕೆಲ್ಲಾರ್ನು ಕೇಳಿದ್ರು ಸರ್, ನನ್ ಮಗಳಿಗೆ ಏನಾಗೈತಿ ಏನಾಗಿಲ್ಲ ಅದ್ನಾರ ಹೇಳ್ರಿ ಅಂದು ಒಬ್ರಿಗೊಬ್ರು ಬಾಯೇ ಬಿಡ್ದಲ್ರಿ ಸರ್. ಡೆತ್ ಆಗಿದ್ದ ರಾತ್ರಿ 10:30ಕ್ಕೆ ಹೇಳಿದಾರ ಸರ್.
10:25ಕ್ಕೆ ಡೆತ್ ಆಗಿದ್ದು ಹೇಳಿದಾರೆ.
ಅದು ರೀ ಡಾಕ್ಟರ್ಗಳು ಹೇಳ್ಯಾರ.
ಹಾ, ಶಿಕ್ಷೆ ಆಗ್ಬೇಕ.
ಡಾಕ್ಟರ್ ಶಿಕ್ಷೆ ಆಗ್ಬೇಕ್ರಿ ಸರ್.
ಹಾ,
ಡಾಕ್ಟರ್ ಅದಾರ, ನಮ್ಗೆ ಗೊತ್ತದಾರ್ರಿ, ಅವ್ರು ಬರಬೇಕ್ರಿ ಸರ್ ಇಲ್ಲಿ. ನನ್ನ ಮಗಳನ್ನ ಹೆಂಗ ಏನ್ ಮಾಡಿದಾರ ನನಗ್ ಗೊತ್ತಿಲ್ರಿ ಸರ್ ಒಳಗ. ಅವ್ರ ಆಗೇತ್ರಿ, ಏನೋ ಒಂದ್ ತಪ್ಪು ಆಗೇತಿ ಅಂತ ನಾವ್ ಒಪ್ಕೋತೇನ್ರಿ. ಇಲ್ಲ ಅವ್ರ ನಮ್ ಬಾಯ್ ಬಿಟ್ಟು ಹೇಳಿರಂದ್ರ ನಾವ್ ಒಪ್ಕೋತೇನ್ರಿ. ಇವ್ರು ಆಗೋ ತಕ ಮಾಡೋ ತಕ ಪೊಲೀಸರು ಬರೋ ತಕ ನಮಗ್ ಯಾಕೆ ಬಾಯ್ ಬಿಟ್ಟಲ್ರಿ? ಹೆಸರು ಅನ್ಸಿದ
1 ಗಂಟೆಗೆ ಬಂದು ಅಡ್ಮಿಟ್ ಮಾಡಿದಾರ್ರಿ. 1 ಗಂಟೆಗೆ ಅಡ್ಮಿಟ್ ಮಾಡಿದ್ಮೇಲೆ ದೊಡ್ಡ ದೊಡ್ಡ ಕೇಸ್ ಇಬ್ರು ಇವ್ರು ಬಂದಾರ ಡಾಕ್ಟರ್. ಆಮೇಲೆ ಒಂದ್ಸಲ ನೋಡು, ಇಲ್ಲ ಹಿಂಗ ಹಿಡಿಯಂಗಿಲ್ಲ ಫಸ್ಟ್ ಅಂದಾರ. ಹಿಡಿಯಂಗಿಲ್ಲ ಅಂದ್ರೆ ಆಯ್ತು, ಇನ್ನೊಂದ್ಸಲ ಹೇಳಿ ನಾವು ಬೇರೆ ಕಡೆ ಹೋಯ್ತಿದ್ದು. ಇನ್ನೊಂದ್ಸಲ ವಿಚಾರ ಮಾಡಿ ಏನಂತಾರೆ, ಆಯ್ತು 7 ಗಂಟೆಗೆ ಡಾಕ್ಟರ್ ಬರ್ತಾರ, ಮತ್ತೆ ಸಿಸರ್ ಮಾಡ್ತಾರ ನಿಮ್ದ, ಮತ್ತೆ ಅಡ್ಮಿಟ್ ಮಾಡ್ಕೋರಿ ಅಂತ ಅಂದಾರತ್ತ. ಆಮೇಲೆ 5 6 ಗಂಟೆಗೆ ನನಗೆ ಫೋನ್ ಹಚ್ಚಿದಾರ, ಇಲ್ಲ ಸಿಲ್ಯಾನ್ ಹಚ್ಚಿದಾರ ಮತ್ತೆ ಈಗ ಒಳಗ್ ಓದ್ತಿದಾರ ಅಂತ. ಸಿಲ್ಯಾನ್ ಹಚ್ಚಿದ್ಮೇಲೆ ನಮ್ಮ ಮಮ್ಮಿ ಬೆಡ್ ಮೇಲೆ ಹಿಂಗ ಹಾಕಿದಾರತ್ತ. ಆಗ ಸಿಲ್ಯಾನ್ ಎಲ್ಲ ಹಚ್ಚಿ ಮತ್ತೆ ಒಳಗ್ ಕರ್ಕೊಂಡಾರತ್ತ. ಒಳಗ್ ಕರ್ಕೊಂಡಾದ್ಮೇಲೆ ಬರೋಬ್ಬರ್ 8:20ಕ್ಕ ಡೆಲಿವರಿ ಆಗೈತಿ. 8:20 ಡೆಲಿವರಿ ಆದ್ಮೇಲೆ ಮಗುನ ಕೊಟ್ಟಿದ್ದಾರೆ. ಮಗುನ್ ಕೊಟ್ಟಾದ್ಮೇಲೆ ಅವ್ರೆಲ್ಲ ಮಗುನ್ ಕೊಟ್ಟಾದ್ಮೇಲೆ ಅವ್ರ ಹಸ್ಬೆಂಡ್ ಕಡೆ ಬಂದಾರ ಡಾಕ್ಟರ್ಗಳು, ಏನ ಆಪರೇಷನ್ ಮಾಡೋದೇನ್ ಬ್ಯಾಡ ಅಂತಂದ್. ಇವ್ರೆಲ್ಲ ಇಲ್ಲ, ಇನ್ನ ಒಂದ್ ಗಂಡ ಆಗ್ಲಿ, ಬ್ಯಾಡ ನಮ್ಗೆ ಆಪರೇಷನ್ ಅಂತಂದ್. ಸರಿ ಆಯ್ತಂತಂದ್ ಒಳಗ್ ಹೋಗಿದಾರ. ಒಳಗ್ ಆಪರೇಷನ್ ಆಗಿ ಮಾಡಿದಾರ ಅಂತಂದ್ ಹೇಳಿ ಹೋಗಿದಾರಲ್ಲ, ಆಮೇಲೆ ಅವ್ರು ಬಾಗ್ಲಾನ ಕ್ಲೋಸ್ ಮಾಡ್ಕೊಂಡಾರತ್ರಿ. ಆ ನರ್ಸ್ಗಳು ಬರ್ತಾರತ್ತ, ನಮ್ಮ ಮಮ್ಮಿ ಕಾಲ್ ಮುಗ್ದ್ ಕೇಳಾಕತ್ತಾಳತ್ತ, ಏನಾಗೈತಿ, ಏನ್ ಹುಡುಗಿ ಒಂದ್ ಜರ ಹುಷಾರ ಅದಾರ ಇಲ್ಲ, ಹಾ ಹಾ ಇಷ್ಟ, ಮತ್ತ ಅದಕ್ಕೆ ಏನ್ ರಿಪ್ಲೈ ಇಲ್ಲ. ಆಮೇಲೆ ಇಬ್ಬರ್ ಮಂದಿ ಹೊರಗ್ ಬಂದ್ ಮೆಡಿಕಲ್ದಾಗ ಎಂತ ಟ್ಯೂಬ್ಗಳು ತಗೊಂಡ್ ಹೋಗ್ತಾರತ್ತ. ಆ ಅವ್ರ ನಮ್ಮ ಮನ್ಯಾನ ಗಂಡಸರೆಲ್ಲ ನೋಡಿದಾರ ಅದನ್ನ ಟ್ಯೂಬ್ಗಳು. ಆಮೇಲೆ ಟ್ಯೂಬ್ಗಳು ತಗೊಂಡ್ ಹೋಗ್ತಾರ, ಪೂರ್ತಿ ಬಾಗ್ಲ ಕ್ಲೋಸ್ ಮಾಡ್ಕೊಂಡಾರ. ಇವ್ರು ಹೋಗೋ ಬಡ್ಕೋ ಏನು ಬಾಗ್ಲ ಬಾರ್ಸ್ರು ಬಿ ಏನ್ ರಿಪ್ಲೈ ಇಲ್ಲ. ರಿಪ್ಲೈ ಇಲ್ಲ ಅಂದ್ಮೇಲೆ ನಮ್ಮ ಮಮ್ಮಿ ಎಷ್ಟ 10:20ಕ್ಕೆ ಅಂತ ನಂಗೆ ಫೋನ್ ಹಚ್ಚಾರ, ಏನ್ ನಿಕ್ಕಿದ್ ಏನು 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 ಹೇಳಾಕತ್ತಿಲ್ಲ ಎಂತಿಲ್ಲ ಅಂತ. 10:35 ಬರೋಬ್ಬರ ಆಗೈತಿ, ಪೊಲೀಸರು ಬಂದಾರ. 10:35 ಪೊಲೀಸ್ ಬಂದ, ಪೊಲೀಸರು ಬಿ ನಿಂತಿಲ್ಲ ಪೂರ್ತಿ ಒಳಗ ಅವರು ಬಿ. ಆ ಪೊಲೀಸರು ಒಳಗ್ ಬಂದಾರ,
ಅವ್ರ ನಿಕ್ಕಿ ಮಾಡ್ಕೊಂಡಾರ ಬಿಡ ಅವ್ರ.
ಪೊಲೀಸರು ಒಳಗ್ ಬಂದಾರ, ಒಳಗ್ ಹೋಗಿ ಹೊರಗ್ ಬಂದಾರತ್ತ. ಬಂದಾಗ ನಮ್ಗ ಬೈತಾರತ್ತ ಅವ್ರ. ನಮ್ಗ ಬೈತಾರಂತ, ಏ ನೀವು ಇಲ್ಲ ಅಂತದಿಲ್ಲ, ಇಲ್ಲ ಗಣಪತಿ ಇದ ಐತಿ, ಅರ್ಕ ರೌಂಡ್ ಹಾಕಾಕ್ ಬಂದಿದ್ದು, ಯಾವತ್ತ ಪೊಲೀಸ್ ಬಂದಿಲ್ಲ ಈ ದವಾಖಾನಿಗ್. ನಂದು ಎರಡು ಡೆಲಿವರಿ ಇಲ್ಲೇ ಆಗಿದ್ದಾವ್, ಇದ ಫಸ್ಟ್ ಟೈಮ್. ಆಮೇಲೆ ಮತ್ ಬ್ಯಾರೆದಾವ್ ಸರ್ ಬರ್ತಾರ ಪೊಲೀಸರ, ಅವಾಗ ಅಂತಾರ ಇಲ್ಲ ದತ್ತಾಗೈತಿ ಮತ್ತ ಉಳ್ದಿಲ್ಲ ಹಿಂಗೆಲ್ಲ ಅಂತಾರ. ಅವಾಗ ಬಾಯಾಗೇನ್ ಇಟ್ಕೋತಿದ್ದೀರ, ನಮಗ್ ಫಸ್ಟ್ ಹೇಳ್ಬೇಕಿಲ್ಲ ಇವ್ರ. ಈಗ ನೋಡಾಕಿ ಗಂಡ ಶಿವಲ್ನಾಗ ಅಡ್ಮಿಟ್ ಆಗಿದ್ದಾನ್ರಿ ಅಲ್ಲಿ. ಈಗ ಅವ್ನು ಫುಲ್ ಟೆನ್ಷನ್ ತಗೊಂಡ್ಬಿಟ್ಟು ಅವ್ ಪೂರ್ತಿ ಇದಾನ ಅಳಪ್ ಅದಾನ್ರಿ. ಈಕೆ ನಾಲ್ಕು ಮನಿ ಕೆಲಸ ಮಾಡಿ ಈಗ ಹೊಟ್ಟಿಲಿದ ಈಗ 9ರ ಬೀಳಂತ ಬಿಟ್ಟಿದಾರ ಕೆಲಸ ಮಾಡಿದ. ಅದನ್ನ ಫಸ್ಟ್ ಟೈಮ್ ಮಗು ಈಗ ಬಿಟ್ಟಿದಂದ್ರೆ ಅವ್ ಬಿದ್ದಿದ್ರು, ಅವ್ನ ಮ್ಯಾಗಿಂದ ಮನಿ ಮೇಲಿಂದ ಬಿದ್ದಿದ್ರು. ಈಗ ಸಿಮೆಂಟ್ ಈಗ ಇದ ಮಾಡಕ್ ಹೋಗಿ ಬಿದ್ದ ಬಿಟ್ಟಿದ್ರಿ ಅವ. ಅದು ನಡಾಗ ಪ್ಲೇನ್ ಇದಾಗ್ಬಿಟ್ಟಿದ್ರಿ. ಈಗ ಅದು ರಿಪೋರ್ಟ್ ಗಿಪೋರ್ಟ್ ಎಲ್ಲ ಅದಾವ್ರಿ ಆಕಿನ್ ಗಂಡದು ನಮ್ ಕಡೆ. ಎರಡನೇ ಡೆಲಿವರಿ, ಫಸ್ಟ್ನೇ ಅದು ಫಸ್ಟ್ನೇ ಮಗು ರಾಜೇಶ್ವರಿ ಸಾಗರ್ ಐಹೊಳೆ ಕನಗಲ ನಮ್ದೂರ. ನಾ ಅವ್ರ ದೊಡ್ಡ ಅಕ್ಕ. ಆಮೇಲೆ.
ಆಸ್ಪತ್ರೆಯ ಮುಂದೆ ಪ್ರತಿಭಟನೆಯನ್ನು ಕೂಡ ಮಾಡ್ತಾ ಇದ್ದಾರೆ. ವೈದ್ಯರನ್ನ ನಮಗೆ ಸರಿಯಾದ ಉತ್ತರ ಕೊಡ್ತಾ ಇಲ್ಲ, ನಮ್ಮ ಮಗಳ ಸಾವಿಗೆ ವೈದ್ಯರೇ ಕಾರಣ ಅಂತಕ್ಕಂಥ ಒಂದು ಪಟ್ಟನ್ನು ಹಿಡಿದಿದ್ದಾರೆ. ಹಾಗಾದರೆ ಈ ಸತ್ಯಾಂಶವು ಎಲ್ಲ ತನಿಖೆಗಳ ನಂತರ ಬರಬೇಕಾಗಿದೆ. ಯಾರದು ತಪ್ಪು, ಯಾರದು ಸರಿ ಅನ್ನೋದನ್ನು ನಾವು ಕಾದು ನೋಡಬೇಕಾಗಿದೆ ವೀಕ್ಷಕರೇ. ವರದಿ Prashant S Nagnuri, Public Network TV Karnataka. ನಾವು ನಿಮ್ಮೊಂದಿಗೆ, ನಮ್ಮ ನಡೆ ಪ್ರಜಾಪ್ರಭುತ್ವದ ಕಡೆ.
ಅನ್ನೋ ಒಬ್ಬರು 23 ವರ್ಷದ ಹೆಣ್ಮಗಳು ಇಲ್ಲಿ ಆಸ್ಪತ್ರೆಗೆ ಕರ್ಕೊಂಬಂದಿದ್ರು. ಎರಡನೇ ಹೆರಿಗೆಗಾಗಿ ಬಂದಿದ್ದರು. ಒಂದನೇ ಹೆರಿಗೆನೂ ಅವ್ರದ್ದು ಸಿಜರಿನ್ ಆಗಿತ್ತು. ಎರಡನೇ ಹೆರಿಗೆ ಇಲ್ಲಿ ಅವ್ರು ಸಿಜರಿನಿಗೆ ಎಲೆಕ್ಟಿವ್ ಸಿಜರಿನ್ ಮಾಡೋಣ ಅಂತ ತೊಗೊಂಡಿದ್ರು. ಬಟ್ ರಾತ್ರಿ ಅದು ಏನಂತಾರೆ ನಮ್ಮ ಆಮ್ನಿಯೋಟಿಕ್ ಫ್ಲೂಯಿಡ್ ರಪ್ಚರ್ ಆದಮೇಲೆ ಅವ್ರು ಏನು ಮಾಡಿದ್ರಪ್ಪ ಅಂತಂತಂದರೆ ಸಿಜರಿನ್ ಮಾಡ್ಬೇಕಂತ ರಾತ್ರಿ ಸಿಜರಿನಿಗೆ ತೊಗೊಂಡಿದ್ದಾರೆ. ಆದರೆ ಸಿಜರಿನ್ ಮಾಡಿ ಮಗು ಹೊರಗೆ ತೆಗೆದಿದ್ದಾರೆ ಮಗುವನ್ನ. ಆಮೇಲೆ ಏನಾಗಿದೆ ಅಂತಂತಂದರೆ ಅಲ್ಲಿನ ಟೇಬಲ್ ಮೇಲೇ ಆ ತಾಯಿ ಅಸುನೀಗಿದ್ದಾರೆ. ಕಾರಣ ಆ ಮಗು ಅಲ್ಲಿಂದ ಆ ಮಗುನ ಶಿಫ್ಟ್ ಮಾಡಿದ್ದಾರೆ. ಅದೇ ರೀತಿ ಆ ತಾಯಿಗೆ ಏನು ಸೂಚರ್ ಹಾಕಬೇಕು ಅದೇ ರೀತಿ ಅಲ್ಲಿ ರಿಸಸ್ಟೇಷನ್ ಮಾಡಿದ್ದಾರೆ. ಅಲ್ಲಿ ಏನೋ ಮಾಡಿ ಅಷ್ಟೆಲ್ಲ ಮಾಡಿದ್ರು ಉಳಿಸ್ಲಿಕ್ಕೆ ಆಗಲಿಲ್ಲ. ಅದೊಂದು ಸಮಸ್ಯೆ ಆಗಿದೆ ಇಲ್ಲಿ. ಅದಕ್ಕಾಗಿ ನಾವು ಇಲ್ಲೊಂದು ತಂಡವನ್ನು ರಚಿಸ್ತೀವಿ. ಇಲ್ಲಿ ಎಲ್ಲಿ ಮಿಸ್ಟೇಕ್ ಆಗಿದೆ, ಏನಾಗಿದೆ ಅನ್ನೋದನ್ನು ತಗೊಂಡು ಅದಕ್ಕೆ ಯಾರಿಗೆ ನಾವು ಏನು ಆ್ಯಕ್ಷನ್ ತೊಗೋಬೇಕು, ಯಾರ ಮೇಲೆ ಏನು ಮಾಡಬೇಕು ಅನ್ನೋದನ್ನು ನಾವು ಕ್ರಮ ಜರುಗಿಸ್ತೀವಿ.
ಸರ್, ಈಗ ಪೋಷಕರಿಗೆ ಕನಿಷ್ಠ ಮಾಹಿತಿ ಆದರೂ ಕೊಡಬೇಕಿತ್ತಲ್ಲ ಸರ್. ನೀವು ನಿನ್ನೆ ಮಾಹಿತಿನೇ ಕೊಟ್ಟಿಲ್ಲ ಅಂತ ನಿಮ್ಮ ವೈದ್ಯರು ಪೊಲೀಸರಿಗೆ ಕರೆಸ್ತೀರಿ, ಆದರೆ ಅವ್ರ ಪೋಷಕರಿಗೆ ಹೇಳ್ಬೇಕಲ್ಲ ಏನಾಗಿದೆ ಅಂತ, ಕನ್ವಿನ್ಸ್ ಮಾಡೋ ಪ್ರಯತ್ನ ಮಾಡ್ಬೇಕಲ್ಲ ಸರ್. ಇದು ಕನಿಷ್ಠ ಕೆಲಸ ಅಲ್ಲ ನಿಮ್ಮ ವೈದ್ಯಕೀಯ ಸಿಬ್ಬಂದಿ.
ಅದು ಮಾಡಬೇಕಾಗಿತ್ತು. ಬಟ್ ಏನಾಗತ್ತಾ ಅಂತಂತಂದರೆ ಈಗ ಸಿಸೇರಿಯನ್ ಮಾಡಿದ್ದಾರೆ ಅಂತಂತಂದರೆ ಪೂರ್ತಿ ಅದನ್ನೆಲ್ಲ ಸೂಚರ್ ಮಾಡಬೇಕಾಗತ್ತೆ. ಅದೇ ರೀತಿ ಅದ್ರ ಜೊತೆ ಜೊತೆಯಾಗಿ ರಿಸಸ್ಟೇಷನನ್ನು ಮಾಡುವಂಥ ಪದ್ಧತಿ ಇರ್ತದೆ, ಅದನ್ನು ಮಾಡಬೇಕಾಗಿರ್ತದೆ.
ಒಂದು ನಿಮ್ದು ಅವ್ರದ್ದು ಕಳಕಳಿ ಏನಿದೆ ಅನ್ನೋದು, ಅವ್ರದ್ದು ನೋವೇನಿದೆ ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇದೆ. ಆದರೆ ಆ ಒಂದು ಎಮರ್ಜೆನ್ಸಿ ಸಿಚುವೇಶನ್ದಲ್ಲಿ ಇದೊಂದು ಮಾಹಿತಿಯನ್ನು ಕೊಡಬೇಕಾಗಿತ್ತು. ನಾನು ಅದನ್ನು ಅದ್ರ ಬಗ್ಗೆ ನಾನು ಪರಿಶೀಲಿಸಿ ಕ್ರಮ ಜರುಗಿಸ್ತೀನಿ.
ನಿಮ್ಮ ಹೆಸರು ಸರ್?
ನಂದು ಡಾಕ್ಟರ್ ರಮೇಶ್ ದಂಡಿಗೆ ಅಂತ, ತಾಲೂಕಾ ವೈದ್ಯಾಧಿಕಾರಿಗಳು, ಬೆಳಗಾವಿ.